Welcome to Engineer Raj YouTube channel. ನಿಮ್ಗೆ ಗೊತ್ತಿರಲಿ, ಇವಾಗಲೇ ನಾವು ಸೈನ್ಸ್ ಒಳಗಡೆ ವಿಜ್ಞಾನದ ಒಳಗಡೆ ಒಂಬತ್ತು ಕ್ಲಾಸ್ ತೊಗೊಂಡಿವಿ. ಒಂಬತ್ತು ಕ್ಲಾಸ್ನು ಸಬ್ಜೆಕ್ಟಿವ್ ಆಗಿತ್ತು, ಯಾವುದೂ ಅಬ್ಜೆಕ್ಟಿವ್ ಥರ ನೋಡಿಲ್ಲ. ಅಂದರೆ ಎಮ್ ಸಿ ಕ್ಯೂ ಯಾವ ಕ್ಲಾಸಲ್ಲಿ ತೊಗೊಂಡಿಲ್ಲ. ಆ ಒಂಬತ್ತು ಕ್ಲಾಸ್ಗಳನ್ನು ನೀವು ನೋಡ್ತಾ ಬಂದಂಗೆ ನಿಮ್ಗೆ ಸಬ್ಜೆಕ್ಟು ಅರ್ಥ ಆಗ್ತೈತಿ. ಜೀವ ನಾವು ಆ್ಯಕ್ಚುಲಿ ಇವಾಗ ಟಾರ್ಗೆಟ್ ಮಾಡಿ ಕಲಿತಿರೋದು ಯಾವುದು? ಜೀವಿ ಜೀವಶಾಸ್ತ್ರದ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಕಲಿತಿದ್ದೀವಿ. ಈಗ ಒಂಬತ್ತು ಕ್ಲಾಸಲ್ಲಿ ಹೇಳಿರುವ ಸಬ್ಜೆಕ್ಟನ್ನೇ ತೊಗೊಂಡು ಇವಾಗ ಒಂದು ಟಾಪ್ ಟ್ವೆಂಟಿ ಫೈವ್ ಕ್ವಶನ್ಸ್ ತಂದಿದ್ದೀನಿ. ಈ ಟಾಪ್ ಟ್ವೆಂಟಿ ಫೈವ್ ಕ್ವಶನ್ಸ್ ಹೆಂಗೆ ತಂದಿದ್ದೀವಿ ಅಂದರೆ, ನೀವು ಯಾವುದೋ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದು ನೋಡಿದ್ರು ಕೂಡ ಇದರಲ್ಲಿ ಒಂದು ಕ್ವಶನ್ ಹಂಡ್ರೆಡ್ ಪರ್ಸೆಂಟೇಜ್ ಇರುತ್ತೆ ನಿಮ್ಗೆ. ಒಂದು ಅಥವಾ ಎರಡು ಮೂರು ಕ್ವಶನ್ ಹಂಡ್ರೆಡ್ ಪರ್ಸೆಂಟೇಜ್ ನಿಮ್ಗೆ ನೋಡಲು ಸಿಗ್ತೈತಿ. ಹಾಗಾಗಿ ಈ ಟ್ವೆಂಟಿ ಫೈವ್ ಕ್ವಶನ್ಸನ್ನ ನೀವು ಬರೆದಿಟ್ಕೊಳ್ರಿ. ಇದು ನಿಮ್ಮ ನೆಕ್ಸ್ಟ್ ಎಕ್ಸಾಮ್ಗೆ ಯಾವುದಾದ್ರೂ ಯಾವಾಗಾದರೂ ಹೋಗ್ತಾ ಇರ್ತಾರಲ್ಲ, ಆವಾಗ ಒಂದು ಸಲ ಗ್ಲ್ಯಾನ್ಸ್ ಮಾಡ್ಕೊಂಡು ಹೋಗ್ರಿ. ಡೆಫಿನೆಟಾಗಿ ಒನ್ ಟು ತ್ರೀ ಕ್ವಶನ್ಸ್ ಇದರಲ್ಲಿ ಬರಲಿಲ್ಲ ಅಂದ್ರೆ ನನಗೆ ಕೇಳಿರಿ. ಓಕೆ, ನೆಕ್ಸ್ಟು ಭಾಗ ಒಂದು ಅಂತ ಮಾಡಿದ್ದೀನಿ. ಭಾಗ ಎರಡರಲ್ಲಿ ಮತ್ತೊಂದು ಇಪ್ಪತ್ತೈದು ಕ್ವಶನ್ ತೊಗೊಂಬರ್ತೀನಿ. ಎರಡು ಕೂಡಿ ಒಂದು ಫಿಫ್ಟಿ ಕ್ವಶನ್ಸ್ ಆಗ್ತಾವೆ. ಅವೆರಡನ್ನ ನೀವು ನೆನಪಿಟ್ಕೊಂಡು ಎಕ್ಸಾಮಲ್ಲಿ ರೀಪ್ರೆಸೆಂಟ್ ಮಾಡ್ಬೋದು. Okay, come to the point. ಇವಾಗ ಏನಪ್ಪ ಅಂದ್ರೆ ಜೀವಶಾಸ್ತ್ರದ ಬಗ್ಗೆ, ಸಾಮಾನ್ಯ ವಿಜ್ಞಾನದ ಬಗ್ಗೆ ಯಾವಾಗಲೂ ಕ್ವಶನ್ ಕೇಳ್ತಿರ್ತಾರೆ. ಇವಾಗ ಕ್ವಶನ್ ಕಡೆ ನಾವು ಗಮನ ಕೊಡೋಣ. ಮೊದಲನೇ ಕ್ವಶನ್ ಯಾವುದಪ್ಪ ಅಂತಂದ್ರೆ, ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನಂತೀವಿ ಅಂತ ಕ್ವಶನ್ ಇರ್ತೈತಿ. ನಾಲ್ಕು ಆಪ್ಷನ್ ಇರ್ತಾವೆ, ನೆನ್ಪಿಟ್ಕೊರಿ. ಒಂದೊಂದು ಸಲ ಪಕ್ಷಿಗಳ ಅಧ್ಯಯನ ಶಾಸ್ತ್ರಕ್ಕೆ ಅಂತ ಕೇಳ್ತಾರೆ. ಕೆಲವು ಬಾರಿ ಏನಂತಾರ ಅಂದ್ರೆ ಯಾವುದಾದ್ರೂ ಒಂದು ಪಕ್ಷಿ ಹೆಸರು ಕೊಟ್ಬಿಡ್ತಾರೆ, ಇದರ ಅಧ್ಯಯನಕ್ಕೆ ಏನಂತನೂ ಕೇಳಿ ಕನ್ಫ್ಯೂಸ್ ಮಾಡೋ ಚಾನ್ಸ್ ಇರ್ತಾವೆ. ಅದು ಪಕ್ಷಿ ಅಂತೇಳಿ ನಿಮ್ಗೆ ಗೊತ್ತಾಯ್ತಂದ್ರೆ ಪಕ್ಷಿಗಳ ಅಧ್ಯಯನ ಶಾಸ್ತ್ರಕ್ಕೆ ನಾವೇನಂತೀವಿ? ಆರ್ನಿಥಾಲಜಿ. ಏನಂತೀವಿ? ಆರ್ನಿಥಾಲಜಿ. ಈ ಸ್ಟಡಿ ಬ್ರ್ಯಾಂಚ್ ಸೈನ್ಸ್ ಒಳಗಡೆ ಇರೋ ಬ್ರ್ಯಾಂಚಿನ ಮ್ಯಾಗೆ ಒಂದು ಕ್ವಶನ್ ಯೂಸಲಿ ಬರ್ತಿರ್ತಾವೆ. ಅದು ಒಂದು ಇಪ್ಪತ್ತು ಇಪ್ಪತ್ತೈದು ಮಾಡಿ ಕೊಟ್ಟಿದ್ದೀನಿ ನಿಮ್ಗೆ. ಫಸ್ಟ್ ಕ್ಲಾಸಲ್ಲಿ ಇದೆ, ಆ ಕ್ಲಾಸನ್ನು ಹೋಗಿ ನೋಡ್ಕೊರಿ, ಅದರಲ್ಲಿ ಇರ್ತದೆ. ಪಕ್ಷಿಗಳ ಅಧ್ಯಯನ ಮಾಡುವುದಕ್ಕೆ ಅಂತೀವಿ ನಾವು ಆರ್ನಿಥಾಲಜಿ ಅಂತೀವಿ. Come to the next question. ಅತ್ಯಂತ ಚಿಕ್ಕ ಏಕಕೋಶಿ ಜೀವಿ ಯಾವುದು? ಅತ್ಯಂತ ಚಿಕ್ಕ ಏಕಕೋಶಿ ಜೀವಿ ಯಾವುದು? ಯಾವುದು? ನಿಮ್ಗೆ ಟೈಮ್ ಭಾಳ ಇರಂಗಿಲ್ಲ ಎಕ್ಸಾಮ್ನಲ್ಲಿ, ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಗಡೆ ಆನ್ಸರ್ ಮಾಡಬೇಕು. ಅತ್ಯಂತ ಚಿಕ್ಕ ಏಕಕೋಶಿ ಜೀವಿ ಮೈಕೋಪ್ಲಾಸ್ಮಾ. ಯಾವುದು? ಮೈಕೋಪ್ಲಾಸ್ಮಾ. ನೆಕ್ಸ್ಟ್, ನಾವು ಯಾವುದನ್ನು ಆತ್ಮಹತ್ಯೆ ಚೀಲಗಳು ಎಂದು ಕರೆಯುತ್ತೇವೆ? ನಾವು ಯಾವುದನ್ನು ಆತ್ಮಹತ್ಯೆ ಚೀಲಗಳು ಎಂದು ಕರೆಯುತ್ತೇವೆ? ಯಾವುದು? ರೈಟ್ ಉತ್ತರ ಲೈಸೋಜೋಮ್. ಲೈಸೋಜೋಮನ್ನು ನಾವೇನಂತ ಕರಿತೀವಿ? ಆತ್ಮಹತ್ಯೆ ಚೀಲಗಳು ಅಂತ ಕರಿತೀವಿ. Come to the next point.
ಕೀಟಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನೆಂದು ಕರೆಯುತ್ತೇವೆ? ಕೀಟಗಳ ಬಗ್ಗೆ ಅಧ್ಯಯನ ಮಾಡಕ್ಕಂತೇಳಿ ಒಂದು ಸಪ್ರೇಟ್ ಬ್ರಾಂಚ್ ಐತಿ ಸೈನ್ಸ್ ಒಳಗಡೆ, ಅದಕ್ಕೆ ನಾವು ಏನಂತ ಕರಿತೀವಿ? ಎಂಟಮಾಲಜಿ. ಏನಂತೀವಿ? ಎಂಟಮಾಲಜಿ ಅಂತ ಕರಿತೀವಿ, ನೆನ್ಪಿಟ್ಕೋರಿ. Next question, T M V ಎಂದರೇನು? ಅಥವಾ ಕೆಲವು ಸಲ ಏನಂತ ಕರೀತಾರೆ? ಟಿ ಎಮ್ ವಿ ವಿಸ್ತರಿಸಿ. ಟಿ ಎಮ್ ವಿ ವಿಸ್ತರಿಸಿ ಅಂದ್ರೆ ಏನು ಹೇಳ್ಬೇಕು? Tobacco mosaic virus. T M V ಅಂದ್ರೇನ? Tobacco mosaic virus. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಸ್ಲ್ಯಾನ್ಲಿ ಸ್ಲ್ಯಾನ್ಲಿ ಎನ್ನುವ ರಾಸಾಯನಿಕ, ಅಮೆರಿಕದ ರಾಸಾಯನಿಕ ವಿಜ್ಞಾನಿ ಈ ಟೊಬ್ಯಾಕೊ ಮೊಸಾಯಿಕ್ ವೈರಸ್ನಲ್ಲಿರುವ ವಿಷವನ್ನು ಬೇರ್ಪಡಿಸಿ ಅಧ್ಯಯನ ಮಾಡಿರ್ತಾರೆ. ನಿಮ್ಗೆ ಹಿಂದಿನ ಕ್ಲಾಸ್ನಾಗಿ ವಿಸ್ತೃತವಾಗಿ ಕೇಳಿಕೊಟ್ಟಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ. Come to the next question. ಸಸ್ಯಗಳಲ್ಲಿ ಆಹಾರ ಉತ್ಪಾದನೆ ಕೇಂದ್ರ ಬಿಂದು ಯಾವುದು? ಸಸ್ಯಗಳಲ್ಲಿ ಆಹಾರ ಉತ್ಪಾದನೆಯ ಕೇಂದ್ರ ಬಿಂದು ಯಾವುದು? ಯಾವುದು? ಕ್ಲೋರೋಪ್ಲಾಸ್ಟ್. ನಾವೇನು ಕರಿತೀವಿ? ಕ್ಲೋರೋಪ್ಲಾಸ್ಟ್. ಇನ್ನು ನೆಕ್ಸ್ಟ್ ಕ್ವಶನ್, ಅನುವಂಶೀಯ ಲಕ್ಷಣಗಳನ್ನು ಅನುವಂಶೀಯ ಲಕ್ಷಣಗಳನ್ನು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ತೆಗೆದುಕೊಂಡು ಹೋಗುವ ವಾಹಕಗಳಿಗೆ ಏನೆಂದು ಕರೆಯುತ್ತೇವೆ? Very important. ಅನುವಂಶೀಯ ಲಕ್ಷಣಗಳು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಕಂಡು ಕೊಂಡೊಯ್ಯುವ ವಾಹಕಗಳಿಗೆ ನಾವೇನಂತ ಕರಿತೀವಿ? ಡಿ ಎನ್ ಎ ಅಂತ ಕರಿತೀವಿ. ಏನಂತ ಕರಿತೀವಿ? Answer is D N A. D N A ವಿಸ್ತೃತ ರೂಪ ಕೇಳಿದ್ರೆ ಏನು ಹೇಳ್ಬೇಕು ನೀವು? Deoxy ribo nucleic acid. Ribo nucleic acid ನೆನ್ಪಿಟ್ಕೋರಿ. ಆರ್ ಎನ್ ಎ ಇರುತ್ತಲ್ಲ, ಆರ್ ಎನ್ ಎದ್ದು ವಿಸ್ತೃತ ರೂಪ ಭಯಪಟ್ಟು ಮಾಡ್ಕೋತೀರಿ. ಇಲ್ಲಿ ಡಿ ಎನ್ ಎ ಏನಪ್ಪ ಅಂದ್ರೆ ಡಿ ಎನ್ ಎದ್ದು ಇಲ್ಲಿ ರೈಬೋ ನ್ಯೂಕ್ಲಿಕ್ ಆಸಿಡ್, ಇಲ್ಲಿ ಡಿ ಆಕ್ಸಿ ಹಚ್ಚಿ ಇದನ್ನೇ ಇಲ್ಲಿ ತಂದು ಹಚ್ಚಿದ್ರೆ ನಿಮ್ಗೆ ವಿಸ್ತೃತ ರೂಪ ವಿಸ್ತರಿಸಿರಿ ಬರೆಯರಿ ಅಂತ ಕೇಳಿದಾಗ ಈಸಿಯಾಗಿ ಹೇಳ್ಬೋದು. ನೆನ್ಪಿಟ್ಕೋರಿ, short cut. Come to the next point.
ಜೀವಕೋಶದಲ್ಲಿ ಶಕ್ತಿ ಉತ್ಪಾದನೆ ಕೇಂದ್ರವೆಂದು ಜೀವಕೋಶದಲ್ಲಿ ಜೀವಕೋಶದಲ್ಲಿ ಯಾವುದನ್ನು ಶಕ್ತಿ ಕೇಂದ್ರ ಎಂದು ಕರೆಯುತ್ತೇವೆ? ಅಂದ್ರೆ ಜೀವಕೋಶದಲ್ಲಿ ಶಕ್ತಿ ಉತ್ಪಾದನಾ ಕೇಂದ್ರವೆಂದು ಯಾವುದನ್ನ ಕರೆಯುತ್ತೇವೆ? ಇದು ಬಹಳಷ್ಟು ಎಕ್ಸಾಮ್ಗಳಲ್ಲಿ ಬಂದೈತಿ. ಪೊಲೀಸ್ ಕಾನ್ಸ್ಟೇಬಲು, ಗ್ರೂಪ್ ಡಿ, ಈ ಥರ ರೈಲ್ವೆ ಗ್ರೂಪ್ ಡಿ ಅಲ್ಲೆಲ್ಲ ಸಾಮಾನ್ಯವಾಗಿ ಬರ್ತಿರ್ತೈತಿ. ಯಾವುದಪ್ಪ? ಜೀವಕೋಶದಲ್ಲಿ ಶಕ್ತಿ ಉತ್ಪಾದನೆ ಕೇಂದ್ರವೆಂದು ನಾವು ಮೈಟೋಕಾಂಡ್ರಿಯಾವನ್ನು ಕರಿತೀವಿ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಅಂಕಾಲಜಿ ಯಾವುದರ ಬಗ್ಗೆ ತಿಳಿಸುತ್ತದೆ ಅಂತರ ಇರ್ತೈತೆ ಕ್ವಶನ್. ಇಲ್ಲಾಂದ್ರೆ ಅಂಕಾಲಜಿ ಎಂದರೆ ಏನು? ಅಂಕಾಲಜಿ ಅಂದ್ರೇನು? ಕ್ಯಾನ್ಸರ್, ಕ್ಯಾನ್ಸರ್ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ, ಕ್ಯಾನ್ಸರ್ಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾವೇನಂತೀವಿ? ಆಂಕಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಸಸ್ಯಗಳಿಗೆ ಬೇಕಾಗುವ ಸಸ್ಯಗಳಿಗೆ ಬೇಕಾಗುವ ಆಹಾರ ವಸ್ತುಗಳನ್ನು ಸಾಗಾಟ ಮಾಡುವ ಅಂಗ ಯಾವುದು? ಎರಡಿದಾವ, ಅದ್ರಾಗ ಯೂಶ್ವಲಿ ಒಂದಿಲ್ಲ ಅಂದ್ರೆ ಒಂದು ಇನ್ನೊಂದು ಕೇಳಿರ್ತಾರ. ಸಸ್ಯಗಳಲ್ಲಿ ಆಹಾರ ಸಾಗಾಟ ಮಾಡುವ ಅಂಗವನ್ನು ನಾವೇನಂತ ಕರಿತೀವಿ? ಫ್ಲೋಯಮ್. ಏನಂತ ಕರಿತೀವಿ? ಫ್ಲೋಯಮ್ ಅಂತ ಕರಿತೀವಿ. ಅದೇ ಥರ ನೀವೇನಾದರೂ ಸಸ್ಯಗಳಲ್ಲಿ ನೀರನ್ನು ಹೀರಿಕೊಂಡು ಮೇಲಕ್ಕೆ ಕಳಿಸುವ ಅಂಗಕ್ಕೆ ಏನಂತ ಕೇಳ್ತಾರ, ಏನಂತ ಕರೀತಾರ ಅಂತ ಕೇಳಿದ್ರೆ ಜೈಲಮ್ ಅಂತ ಹಾಕ್ಬೇಕು. ನೀರು ಅಂತ ಬಂದ್ರೆ ಜೈಲಮ್ ಅಂತ ಹಾಕ್ಬೇಕು. ಆಹಾರ ಅಂತ ಬಂದ್ರೆ ಫ್ಲೋಯಮ್ ಅಂತ ಹಾಕ್ಬೇಕು. ನೆನಪಿಟ್ಟುಕೊಳ್ಳಿ. Okay, come to the next point. ಇನ್ನು ಸಸ್ಯಗಳಲ್ಲಿರುವ ಸಸ್ಯಗಳಲ್ಲಿ ಪತ್ರ ಹರಿತಿನಲ್ಲಿರುವ ಲೋಹ ಯಾವುದು? ಬಹಳ ಸಲ ಕೇಳ್ಯಾರ ಇದು ಕ್ವಶನ್ ಕೂಡ. ಪತ್ರ ಹರಿತಿನಲ್ಲಿರುವ ಲೋಹ ಯಾವುದು ಅಂದ್ರೆ ಆನ್ಸರ್ is magnesium. ಉತ್ತರ ಯಾವುದು? ಮೆಗ್ನೀಷಿಯಂ. ನೆಕ್ಸ್ಟ್, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗಿರುವ ಬೇಕಾಗಿರುವ ಅಂಶಗಳು ಯಾವ್ಯಾವು? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವ ಅಂಶಗಳು ಯಾವ್ಯಾವು? ಎಕ್ಸಾಮ್ನಾಗ ಇದು ಕೇಳಕ್ಕೆ ಭಾಳ ಈಸಿ ಅನಿಸ್ತೈತಿ, ಆದ್ರೆ ಅದಕ್ಕೆ ನಾಲ್ಕು ನಾಲ್ಕು ಮುಖ್ಯವಾಗಿ ಬೇಕೇ ಬೇಕು. ಇಲ್ಲಾಂದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದ್ರೆ ಆಹಾರ ಉತ್ಪಾದನೆ ಆಗುವುದೇ ಇಲ್ಲ.
ಇದರಲ್ಲಿ ಒಂದು ಮಿಸ್ ಆದರೂ ಕೂಡ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಪೂರ್ಣ ಆಗುವುದಿಲ್ಲ, ನೆನಪಿಟ್ಟುಕೋರಿ. ಯಾವುದು? ಸೂರ್ಯನ ಬೆಳಕು, ಸೂರ್ಯನ ಬೆಳಕು, ನೀರು, ಇಂಗಾಲದ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಮತ್ತು ಪತ್ರ ಹರಿತು. ಈ ನಾಲ್ಕು ಅಂಶಗಳಿದ್ದಾಗ ಮಾತ್ರ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಪೂರ್ಣ ಆಗ್ತೈತಿ, ನೆನಪಿಟ್ಕೋರಿ. ಹಾಗಾದ್ರ ಕೆಲವು ಸಲ ಕೇಳ್ತಾರ, ರಾತ್ರಿ ಹೊತ್ತಿನಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯಲು ಸಾಧ್ಯವೇ ಅಂತ ಕೇಳ್ತಾರ. ಕೇಳಿ ನಾಲ್ಕು ಆಪ್ಷನ್ ಕೊಡ್ತಾರ. ಹೌದು ನಡೆಯುತ್ತದೆ, ಇಲ್ಲ ನಡೆಯುವುದಿಲ್ಲ. ಮೂರನೇದು ಕೇಳ್ತಾರ, ನಡೆಯಬಹುದು ಅಥವಾ ನಡೆಯದೇ ಇರಬಹುದು. ಕೊನೆಗೆ ಗೊತ್ತಿಲ್ಲ. ನೀವೇನು ಹಾಕ್ಬಿಡ್ತೀರಿ? ನಡೆಯುತ್ತದೆ ಅಂತ ಹಾಕ್ತೀರಿ. ರಾತ್ರಿ ಹೊತ್ತು ಏನಾದರೂ ಸೂರ್ಯನ ಬೆಳಕಿರ್ತೈತೇನ? ಇರಂಗಿಲ್ಲ. ಹಾಗಾಗಿ ರಾತ್ರಿ ಹೊತ್ತು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವುದಿಲ್ಲ. ಇದನ್ನ ಅಂತಾರ ಅಪ್ಲೈಡ್ ಸೈನ್ಸ್ ಅಂತೀವಿ. ಅಪ್ಲೈಡ್ ಸೈನ್ಸ್ ಅಂದ್ರೆ ದಿನನಿತ್ಯ ನಾವು ಅಪ್ಲಿ ಅಪ್ಲೈಡ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಆ ಥರ ಕ್ವಶನ್ಗಳು ಬರ್ತಿರ್ತವೆ. ಕೆಲವೊಂದ್ಸಲ ಡೆಪ್ತ್ ಆಗಿ ಓದಿದಾಗ ಇದೆಲ್ಲ ನಾಲೆಜ್ ಬರ್ತದೆ. Come to the next point. ಹೂಗಳನ್ನು ಕ್ರಮಬದ್ಧವಾಗಿ ಹೂಗಳನ್ನು ಕ್ರಮಬದ್ಧವಾಗಿ ಜೋಡಿಸುವ ಜಪಾನಿನ ಶೈಲಿಗೆ ಏನೆಂದು ಕರೆಯುತ್ತಾರೆ? ಏನಂತ ಕರೀತಾರ? ಇದು ಬಹಳ ಸಲ ಹೇಳಿ ನಿಮ್ಗ, ಇಕೆ ಬಾನ್. ಏನಂತ ಕರೀತಾರ? ಇಕೆ ಬಾನ್ ಅಂತ ಕರೀತಾರ. ನೆಕ್ಸ್ಟ್ ಕ್ವಶನ್, ಜೀವಕೋಶಗಳ ಬಗ್ಗೆ ಮೊದಲು ಅಧ್ಯಯನ ಮಾಡಿದವರು ಯಾರು? ಜೀವಕೋಶಗಳ ಬಗ್ಗೆ ಮೊದಲು ಅಧ್ಯಯನ ಮಾಡಿದವರು ಯಾರು? ಯಾರು ಹೇಳ್ರಿ? Robert Hooke. Robert Hooke ಅವರು ಜೀವಕೋಶಗಳ ಬಗ್ಗೆ ಮೊದಲ ಬಾರಿಗೆ ಅಧ್ಯಯನ ಮಾಡಿರ್ತಾರೆ. Come to the next point. ಇನ್ನ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಸ್ಯದ ಯಾವ ಭಾಗದ ರೂಪಾಂತರ? ಸಸ್ಯದ ಯಾವ ಭಾಗದ ರೂಪಾಂತರ ಹೇಳ್ರಿ ನೋಡೋಣ. ಆನ್ಸರ್ is ಕಾಂಡದ ರೂಪಾಂತರ. ಯಾವುದು? ಕಾಂಡದ ರೂಪಾಂತರ. ನೆಕ್ಸ್ಟ್ ಕ್ವಶನ್, ಅತ್ಯಂತ ಶೀತವನ್ನು ಸೃಷ್ಟಿಸಿ ಅತ್ಯಂತ ಶೀತವನ್ನು ಸೃಷ್ಟಿಸಿ ಅದರ ನಿರ್ವಹಣೆ ಮಾಡುವ ಮಾಡುವುದಕ್ಕೆ ಏನೆಂದು ಕರೆಯುವರು? ಏನಂತ ಕರೀತಾರ? ಆನ್ಸರ್ ಕ್ರಯೋಜೆನ್ಸಿಕ್. ಕ್ರಯೋಜೆನ್ಸಿಕ್ ಅಂತ ಕರೀತಾರ. ಇದನ್ನ ನಾವು ಬಾಹ್ಯಾಕಾಶ ಉಡಾವಣೆಯಲ್ಲಿ ಯುಟಿಲೈಸ್ ಮಾಡ್ಕೊಂತೀವಿ, ಯೂಸ್ ಮಾಡ್ಕೊಂತೀವಿ, ನೆನಪಿಟ್ಕೋರಿ. Okay, come to the next point.
Very important. ಸಸ್ಯಗಳಲ್ಲಿ ಆಹಾರ ಉತ್ಪಾದನೆಯ ಅಂಗ ಯಾವುದು? ಏನು? ಸಸ್ಯಗಳಲ್ಲಿ ಆಹಾರ ಉತ್ಪಾದನೆ ಅಂಗ ಯಾವುದು ಅಂದಾಗ ಆನ್ಸರ್ ಏನಾಗಿರ್ಬೇಕು ನಿಮ್ಮದು? ಎಲೆ. ಏನು? ಎಲೆಗಳು ಆಹಾರ ಉತ್ಪಾದನೆ ಮಾಡ್ತಾವು. ಇಲ್ಲಿ ಮೇಲುಗಡೆ ಒಂದು ಕ್ವಶನ್ ನೋಡಿದೀವಲ್ಲ ನಾವು, ಸಸ್ಯಗಳಲ್ಲಿ ಆಹಾರ ಉತ್ಪಾದನೆ ಕೇಂದ್ರ ಬಿಂದು ಅಂತ ಕೇಳಿದ್ವಿ ನಾವು. ಏನು? ಕೇಂದ್ರ ಬಿಂದು ಕ್ಲೋರೋಪ್ಲಾಸ್ಟ್ ಅಥವಾ ನಾವು ಪತ್ರ ಹರಿತ ಅಂತೀವಿ. ಅದನ್ನ ಕೇಂದ್ರ ಬಿಂದು ಅಂತ ಕೇಳಿದಾಗ ಕ್ಲೋರೋಪ್ಲಾಸ್ಟ್ ಹಾಕ್ಬೇಕು, ಅಂಗ ಯಾವುದು ಅಂತ ಕೇಳಿದಾಗ ಎಲೆಗಳು ಹಾಕ್ಬೇಕು. ಆನ್ಸರ್ನಲ್ಲಿ ಕೆಲವು ಬಾರಿ ಕ್ಲೋರೋಪ್ಲಾಸ್ಟ್ನು ಇರ್ತೈತಿ, ಎಲೆಗಳನ್ನು ಇರ್ತೈತಿ. ನೀವು ಕೇಂದ್ರ ಬಿಂದು ಕೇಳಿದಾರೋ ಅಥವಾ ಅಂಗ ಕೇಳಿದಾರ ವೆರಿ ಇಂಪಾರ್ಟೆಂಟ್, ನೋಡಿ ವಿಚಾರ ಮಾಡಿ ಹಾಕ್ಬೇಕು. ನೆಕ್ಸ್ಟ್ ಕ್ವಶನ್, ಮಾನವರಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಈಸಿ ಕ್ವಶನ್ ಅಲ್ಲ, ಈಸಿ ಕ್ವಶನ್ನೇ. ಫಾರ್ಟಿ ಸಿಕ್ಸ್ ನೆನಪಿಟ್ಟುಕೋರಿ. ಸಂಖ್ಯೆ ಕೇಳಿದಾಗ ಫಾರ್ಟಿ ಸಿಕ್ಸ್ ಹಾಕಬೇಕು. ಒಂದು ವೇಳೆ ಮಾನವರಲ್ಲಿರುವ ಕ್ರೋಮೋಸೋಮ್ಗಳ ಜೋಡಿ ಸಂಖ್ಯೆ ಎಷ್ಟು, ಜೋಡಿ ಸಂಖ್ಯೆ ಅಂತ ಕೇಳಿದಾಗ ಟ್ವೆಂಟಿ ತ್ರೀ, ಇಪ್ಪತ್ತ್ಮೂರು ಅಂತ ಹಾಕಬೇಕು, ನೆನಪಿಟ್ಟುಕೋರಿ. Come to the next question. ಮಾನವರಲ್ಲಿ ಭ್ರೂಣದ ಲಿಂಗ ಮಾನವರಲ್ಲಿ ಭ್ರೂಣದ ಲಿಂಗ ನಿರ್ಧರಿಸ್ ನಿರ್ಧರಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುವವರು ಯಾರು? ಗೊತ್ತಲ್ಲ ನಿಮ್ಗೆ, ಆವಾಗ ಕ್ಲಾಸ್ನ ಹೇಳಿನಿ. ಸಸ್ತನಿಗಳಲ್ಲಿ ಎಕ್ಸ್ ಎಕ್ಸ್ ವರ್ಣತಂತುಗಳನ್ನು ಹೊಂದಿದ್ದು ನಾವೇನಂತೀವಿ? ಹೆಣ್ಣು ಅಂತ ಕರಿತೀವಿ. ಅದೇ ಎಕ್ಸ್ ವೈ ವರ್ಣತಂತುಗಳನ್ನು ಹೊಂದಿದ್ದಕ್ಕೆ ನಾವು ಗಂಡು ಅಂತ ಕರಿತೀವಿ. ಹಾಗಾಗಿ ಈ ಹೆಣ್ಣು ಇದೆಯಲ್ಲ, ಹೆಣ್ಣು ಪ್ರಾಣಿಗಳು ಎಗ್ ಪ್ರೊಡ್ಯೂಸ್ ಮಾಡ್ತಾರ. ಏನ್ ಮಾಡ್ತಾರ? ಎಗ್ ಪ್ರೊಡ್ಯೂಸ್ ಮಾಡ್ತಾರ. ಹಾಗಾದ್ರೆ ಇವು ಎಕ್ಸ್ ಎಕ್ಸ್ ಅಲ್ಲಿ ಇವ್ರದ್ದು ಓನ್ಲಿ ಎಕ್ಸೇ ಬಿಡುಗಡೆ ಆಗತ್ತ, ವಾಯ್ ಚಾನ್ಸಸ್ ಇಲ್ಲ. ಅದೇ ತರ ಗಂಡುಗಳು ಗಂಡುಗಳು ಸ್ಪರ್ಮ್ ಬಿಡುಗಡೆ ಮಾಡ್ತಾರ. ಸ್ಪರ್ಮ್ ಒಳಗಡೆ ಎಕ್ಸ್ ವೈ ಇರ್ತೈತಿ, ಎಕ್ಸ್ ವೈ ಇರ್ತೈತಿ. ಒಂದ್ ವೇಳೆ ಫರ್ಟಿಲಿಟಿ ಆದಾಗ ಎಕ್ಸ್ ಎಕ್ಸ್ ಜಾಯಿನ್ ಆದ್ರೆ ಮಗು ಹೆಣ್ಣು ಇರ್ತೈತಿ. ಒಂದ್ ವೇಳೆ ಎಕ್ಸ್ ಮತ್ತು ವೈ ಜಾಯಿನ್ ಆದಾಗ ಮಗು ಏನಾಗತ್ತ? ಗಂಡು ಆಗ್ತೈತಿ. ಹಾಗಾಗಿ ಭ್ರೂಣದ ಅಂದ್ರೆ ಹೆಣ್ಣು ಮಕ್ಕಳೇ ಭ್ರೂಣ ಅಂದ್ರೆ ಹೊಟ್ಟೆಯಲ್ಲಿರುವ ಮಗುವು ಯಾವ ಲಿಂಗ ಅಂತ ನಿರ್ಧರಿಸುವುದು ಗಂಡಿನ ಪಾತ್ರ, ಅಂದ್ರ ತಂದೆಯ ಪಾತ್ರ ಪ್ರಮುಖವಾಗಿರ್ತೈತಿ. ನೆನಪಿಟ್ಟುಕೋರಿ, ತಂದೆಯ ಪಾತ್ರ. ಆಪ್ಷನ್ ಅಲ್ಲಿ ಏನ್ ಕೊಡ್ತಾರ? ತಂದೆ, ತಾಯಿ, ಅಜ್ಜ ಮತ್ತ ಅಜ್ಜಿ, ಈ ತರ ಯಾವ್ದಾದ್ರು ಕೊಡ್ತಾರ. ಕನ್ಫ್ಯೂಸ್ ಆಗ್ಬೇಡ್ರಿ, ಇದು very important. Come to the next question.
ಅತ್ಯಂತ ವೇಗವಾಗಿ ಬೆಳೆಯುವ ಸಸ್ಯ ಜಾತಿ ಯಾವುದು? ಅತ್ಯಂತ ವೇಗವಾಗಿ ಬೆಳೆಯುವ ಸಸ್ಯ ಜಾತಿ ಯಾವುದಂದ್ರೆ ಬಿದಿರು. ಬಿದಿರು ಯಾವ ಜಾತಿ? ಸಸ್ಯ ಜಾತಿ ಒಳಗೆ ಯಾವ ಜಾತಿಗೆ ಸೇರ್ತೈತಿ? ಹುಲ್ಲು ಜಾತಿ. ಹೌದು, ಹುಲ್ಲು ಜಾತಿಗೆ ಸೇರ್ತೈತಿ. ನೆನಪಿಟ್ಕೋರಿ, very important. Come to the next point. ಸಸ್ಯಗಳಲ್ಲಿ ಕಾಣಸಿಗುವ ಸಸ್ಯಗಳಲ್ಲಿ ಕಾಣಸಿಗುವ ಸಿಗುವ ಮುಳ್ಳುಗಳು ಸಸ್ಯದ ಯಾವ ಭಾಗದ ರೂಪಾಂತರ? ಯಾವ ಭಾಗದ ರೂಪಾಂತರ? ಎಲೆಗಳ ರೂಪಾಂತರ. ಇದೇನಂತರ ಆನ್ಸರ್? ಎಲೆಗಳ ಎಲೆಗಳ ರೂಪಾಂತರ. Come to the next question. ಮಾನವರಲ್ಲಿ ಸಾಮಾನ್ಯವಾಗಿ ಗರ್ಭಧಾರಣೆ ಅವಧಿ ಎಷ್ಟು ದಿನಗಳು? ಬಹಳ ಸಲ ಹೇಳಿ ನಿಮ್ಗ, ಮಾನವರಲ್ಲಿ ಸಾಮಾನ್ಯವಾಗಿ ಗರ್ಭಧಾರಣೆ ಅವಧಿ ಎರಡು ನೂರ ಎಂಬತ್ತು ದಿನಗಳು, ನೆನಪಿಟ್ಟುಕೋರಿ. ನೆಕ್ಸ್ಟ್ ಕ್ವಶನ್, ಚಿಕ್ಕ ಮಕ್ಕಳ ಶರೀರದಲ್ಲಿರುವ ಚಿಕ್ಕ ಮಕ್ಕಳ ಶರೀರದಲ್ಲಿರುವ ಶರೀರದಲ್ಲಿರುವ ಮೂಳೆಗಳ ಸಂಖ್ಯೆ ಮೂಳೆಗಳ ಸಂಖ್ಯೆ ಎಷ್ಟದವು? ತ್ರೀ ಹಂಡ್ರೆಡ್. ಎಷ್ಟು? ತ್ರೀ ಹಂಡ್ರೆಡ್, ಮುನ್ನೂರು. ಅದೇ ವಯಸ್ಕರಲ್ಲಿ ಮೂಳೆಗಳ ಸಂಖ್ಯೆ ಕೇಳಿದ್ರೆ ಎರಡು ನೂರ ಆರು ಹಾಕಬೇಕು, ನೆನಪಿಟ್ಕೋರಿ. ವಯಸ್ಕರಲ್ಲಿ ಕೇಳಿದ್ರೆ ಎರಡು ನೂರ ಆರು ಹಾಕ್ಬೇಕು. ಚಿಕ್ಕ ಮಕ್ಕಳು ಅಂತ ಕೇಳಿದಾಗ ತ್ರೀ ಹಂಡ್ರೆಡ್, ಮುನ್ನೂರು ಅಂತ ಹಾಕ್ಬೇಕು, ನೆನಪಿಟ್ಕೋರಿ. ವೆರಿ ಇಂಪಾರ್ಟೆಂಟ್, ಕನ್ಫ್ಯೂಸ್ ಮಾಡ್ತಾವ. ನೆಕ್ಸ್ಟ್ ಕ್ವಶನ್, ಮಾನವರಲ್ಲಿರುವ ಮಾನವರಲ್ಲಿರುವ ದ್ರವ ರೂಪದ ಅಂಗಾಂಶ ಯಾವುದು? ಮಾನವರಲ್ಲಿರುವ ದ್ರವ ರೂಪದ ಅಂಗಾಂಶ ಯಾವುದು? ಲಿಕ್ವಿಡ್ ಫಾರ್ಮ್ನಾಗಿರೋ ಟಿಶ್ಯೂ ಯಾವುದು? ಬ್ಲಡ್. ಬ್ಲಡ್ ಅಂದ್ರೆ ರಕ್ತ, ದ್ರವ ರೂಪದಲ್ಲಿರುವ ಅಂಗಾಂಶ. Come to the next question, last question, pedology ಎಂದರೇನು? ಪೀಡಾಲಜಿ ಅಂದ್ರೇನು? ಮಣ್ಣಿನ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಅಂತೀವಿ ನಾವು ಪೀಡಾಲಜಿ ಅಂತೀವಿ. ಏನಂತೀವಿ? ಮಣ್ಣಿನ ಬಗ್ಗೆ, ಮಣ್ಣಿನ ಗುಣಧರ್ಮಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಪೀಡಾಲಜಿ ಅಂತೀವಿ. ಇದು ಇಪ್ಪತ್ತೈದು ಕ್ವಶನ್ ಒಂದಿಲ್ಲ ಒಂದು ಒಂದು ಎಕ್ಸಾಮ್ ಅಲ್ಲಿ ಖಂಡಿತವಾಗಿ ಬಂದಿದಾವ. Three to four four to five questions ಬಂದಿದಾವ. Very important. Next session ಅಲ್ಲಿ ಭಾಗ ಎರಡರಲ್ಲಿ ಇನ್ನೊಂದು ಇಪ್ಪತ್ತೈದು ಕ್ವಶನ್ ತೊಗೊಂಡ್ ಬರ್ತೀನಿ ಸೈನ್ಸ್ನಾಗ, ಅದನ್ನು ಕೂಡ ಮಾಡೋಣ. ನನ್ನ ಕಂಟೆಂಟು ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.